ನಟ ಚಾಲೆಂಜಿಂಗ್ ಸ್ಟಾರ್ darshan ಅವರ ಅಭಿಮಾನಿಗಳು ಕಾಯ್ತಾ ಇದ್ದಂತ ಕ್ಷಣ ಮತ್ತು ದಿನ ಬಂದೇ ಬಿಡ್ತು. ಈ ಹಿಂದೆ ಶೂಟಿಂಗ್ ವೇಳೆಯೇ darshan ಅವರನ್ನ ಅರೆಸ್ಟ್ ಮಾಡಲಾಗಿತ್ತು. ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವತ್ತೇ ನಿಂತು ಹೋಗಿದ್ದ ಚಿತ್ರೀಕರಣ ಈಗ ಶುರುವಾಗಲಿದೆ. ಬರೋಬ್ಬರಿ ಹಲವು ತಿಂಗಳ ಬಳಿಕ ಶೂಟಿಂಗ್ಗೆ ಚಾಲನೆ ಸಿಗ್ತಾ ಇದೆ. ಚಾಲೆಂಜಿಂಗ್ ಚಾಲೆಂಜಿಂಗ್ ಸ್ಟಾರ್ darshan ಅವರು ಚಿತ್ರೀಕರಣದಲ್ಲಿ ಭಾಗಿಯಾಗಲಿದ್ದಾರೆ. ಯಾವಾಗ darshan ಇದ್ರು ಈಗ ಮಾರ್ಚ್ ಎಂಟರಿಂದ devil ಶೂಟಿಂಗ್ ಶೂಟಿಂಗ್ ವೇಳೆಯೇ darshan ಅವರನ್ನ ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಮಾಡಲಾಗಿತ್ತು. ಚಿತ್ರದ ಆಗಿದ್ರೆ darshan ಅವರ ಅರೆಸ್ಟ್ ಆಗದೆ ಹೋಗಿ ತೆರೆ ಮೇಲೂ ಅವತ್ತೇ ನಿಂತು ಹೋಗಿದ್ದಂತ ಚಿತ್ರೀಕರಣ ಈಗ ಶುರುವಾಗ್ತಾ ಇದೆ. ಬರೋಬ್ಬರಿ ಹಲವು ತಿಂಗಳು ಬಳ ಬಳಿಕ ಶೂಟಿಂಗ್ಗೆ ಚಾಲನೆ ಕೂಡ ಸಿಗ್ತಾ ಇರೋದು ಗಮನಿಸ್ತಾ ಇದ್ದೀವಿ. ಒಟ್ಟಾರೆ darshan ಫ್ಯಾನ್ಸ್ ಈಗ ದಿಲ್ ಖುಷ್ ಆಗಿರೋದು. ಯಾಕೆಂತ ಹೇಳಿದ್ರೆ ಮೊನ್ನೆ darshan ಅವರ ಬರ್ತ್ಡೇ ಇತ್ತು. ಆ ಸಂದರ್ಭದಲ್ಲಿ darshan ಅವರನ್ನ ನೋಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಅದಾದ ನಂತರ ಆರ್ ಆರ್ ನಗರದ ಬಳಿ darshan ಅವರು ಅಲ್ಲಿಗೆ ಬಂದಂತ ಫ್ಯಾನ್ಸ್ ನ ಮೀಟ್ ಮಾಡಿ ಮಾತನಾಡಿಸಿದ್ರು. ಅದಾದ ನಂತರ ಅವರ ಬರ್ತ್ಡೇ ಗು ಮುನ್ನ ವಿಡಿಯೋ ಕೂಡ ಹರಿಬಿಟ್ಟಿದ್ರು. ಅವರ ಫ್ಯಾನ್ಸ್ಗೆ thanks ಕೂಡ ಹೇಳಿದ್ರು. ಇದೆಲ್ಲದರ ನಡುವೆ ಆಕ್ಟಿವ್ ಆಗಿನೇ ಇದ್ದಾರೆ ಈಗ darshan ಅವರು ಸಾಮಾಜಿಕ ಮಾಧ್ಯಮಗಳಲ್ಲಿ. ಇದೆಲ್ಲದರ ಜೊತೆಗೆ ಈಗ ಸಿನಿಮಾ ಶೂಟಿಂಗು ಕೂಡ ಅವರು ಬರೋದಕ್ಕೆ ತಯಾರಾಗಿರೋದು ಫ್ಯಾನ್ಸ್ಗೆ ಎಲ್ಲೋ ಒಂದ್ ಕಡೆ ಹಬ್ಬದೂಟ. ಹಲವು ದಿನಗಳ ನಂತರ ಅಥವಾ ಹಲವು ತಿಂಗಳುಗಳ ನಂತರ ನಮ್ಮ ಬಾಸ್ ಮತ್ತೆ ಅಖಾಡ ಕಿಳಿತಾ ಇದ್ದಾರೆ, ಬರ್ತಾ ಇದ್ದಾರೆ ಅನ್ನೋ ಸುದ್ದಿ ತಿಳಿದು darshan ಫ್ಯಾನ್ಸ್ ಖುಷಿಯಾಗಿದ್ದಾರೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಫಿಲಂ ರಿಪೋರ್ಟರ್ ಕೀರ್ತಿ. darshan ಅವರಿಗೋಸ್ಕರ ಅವರ ಫ್ಯಾನ್ಸ್ ಕಾಯ್ತಾ ಇದ್ರು, ಯಾವಾಗ darshan ಅವರು ಸಿನಿಮಾ ಶೂಟಿಂಗ್ ಬರ್ತಾರೆ ಅಂತ ಹೇಳಿ. ಈಗ devil ಶೂಟಿಂಗ್ ಯಾವಾಗ ಆರಂಭ ಆಗುತ್ತೆ, darshan ಅವರು ಯಾವಾಗಿನಿಂದ ಬರ್ತಾರೆ ಶೂಟಿಂಗ್ ಸೆಟ್ಗೆ?
ಅಂತಾನೆ ಕರೆಯುವಂತಹ darshan ಅವರು the most expected Devil cinema ಯಾವಾಗ ರಿಲೀಸ್ ಆಗುತ್ತೆ, ಜೊತೆಗೆ ಶೂಟಿಂಗ್ ಯಾವಾಗ ಶುರು ಆಗುತ್ತೆ ಅನ್ನುವಂತಹ ಕಾತುರತೆ ಎಲ್ಲ ಅಭಿಮಾನಿಗಳಿಗಿತ್ತು. ಅಂದ ಹಾಗೆ ಎಲ್ಲರೂ ಅಂದುಕೊಂಡಿದ್ದಂತೆ ಚೆನ್ನಾಗಾಗಿದ್ರೆ ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಕ್ರಿಸ್ಮಸ್ ಅಲ್ಲೇ ಸಿನಿಮಾ ರಿಲೀಸ್ ಕಾಣಬೇಕಿತ್ತು. ಆದ್ರೆ darshan ಅವರು ಕೆಲವೊಂದು ಆರೋಪದಿಂದ ಜೈಲು ಪಾಲಾದ್ರು. ಹೀಗಾಗಿ ಸಿನಿಮಾ ಶೂಟಿಂಗ್ ಅಲ್ಲಿಗೆ ಸ್ಥಗಿತಗೊಂಡಿತ್ತು. ಹತ್ತು ತಿಂಗಳ ನಂತರ ಮತ್ತೆ ಮರುಚಾಲನೆಯನ್ನ ಕೊಟ್ಟಿದ್ದಾರೆ devil ಸಿನಿಮಾಗೋಸ್ಕರ. ಅಂದ್ರೆ ಇಷ್ಟು ದಿನಗಳ ಕಾಲ darshan ಅವರ ಒಂದಷ್ಟು ಸಿನಿಮಾಗಳ ಲೈನ್ ಅಪ್ ಇತ್ತು. ಬರೋಬ್ಬರಿ ಒಂಬತ್ತು ಸಿನಿಮಾಗಳು ಸದ್ಯಕ್ಕೆ ಅವರ ಕೈಯಲ್ಲಿರುವಂತದ್ದು. ಒಂದಷ್ಟು ಸಿನಿಮಾದ ಅಡ್ವಾನ್ಸ್ ಕೂಡ ಅವರು ವಾಪಸ್ ಮಾಡಿದ್ದಾರೆ ಅನ್ನುವಂಥ ಮಾತು ಕೂಡ ಕೇಳಿ ಬಂದಿತ್ತು. ಆದ್ರೆ ಎರಡು ಸಿನಿಮಾಗಳ ಹಣ ಏನ್ ವಾಪಸ್ ಮಾಡಿದ್ರು, ಅಡ್ವಾನ್ಸ್ ಏನ್ ವಾಪಸ್ ಮಾಡಿದ್ರು, ಅದನ್ನ ಅವರು ಮಾಡ್ಕೊಡ್ತಾರೆ. ಬಟ್ ಒಂದಷ್ಟು ದಿನ ಟೈಮ್ ಬೇಕಾಗುತ್ತೆ. ನಂದು ಏನ್ ಸದ್ಯಕ್ಕೆ ಶೂಟಿಂಗ್ devil ಸಿನಿಮಾ ಇದೆ, ಅದನ್ನ ನಂತರ ಬೇರೆ ಸಿನಿಮಾಗಳ ಲೈನ್ ಅಪ್ ಇದೆ, ಹಾಗಾಗಿ ಅದನ್ನ ಮಾಡಿದ ನಂತರ ಬೇರೆ ಸಿನಿಮಾಗಳನ್ನ ನಾನು ಕೈಗೆತ್ಕೊಳ್ತೀನಿ ಅನ್ನೋ ಕಾರಣದಿಂದ ಅವರು ಅಡ್ವಾನ್ಸ್ ನ ವಾಪಸ್ ಕೊಟ್ಟಿರುವಂತದ್ದು. ಸದ್ಯಕ್ಕೆ devil ಸಿನಿಮಾದ ಅಪ್ಡೇಟ್ ಏನಂತ ಹೇಳಿದ್ರೆ, ಈ ಅಂದ್ರೆ ಈ ವಾರದೊಳಗಡೆನೆ ಸಿನಿಮಾದ ಶೂಟಿಂಗ್ ರೆಡಿ ಆಗೋದಕ್ಕೆ ಪ್ರತಿಯೊಂದನ್ನ ಈಗ ತಯಾರಿ ಮಾಡ್ಕೊಳ್ತಿರುವಂತದ್ದು. ಮುಂದಿನ ವಾರ devil ಸಿನಿಮಾದ ಶೂಟಿಂಗ್ ಇನ್ನೇನು ಶುರುವಾಗುತ್ತೆ. ಮೈಸೂರಿಗೆ ಹೋದ ನಂತರ ಅಲ್ಲಿ darshan ಅವರು ಶೂಟಿಂಗ್ ಸ್ಪಾಟ್ಗೆ ಎಲ್ಲರ ಜೊತೆಗೆ ಜಾಯಿನ್ ಆಗ್ತಾರೆ. ಜೊತೆಗೆ ಏನಂತ ಹೇಳಿದ್ರೆ, darshan ಅವ್ರ ಜೊತೆಗೆ ಕೆಲವು ನಿರ್ಮಾಪಕರು ಹಾಗೂ ನಿರ್ದೇಶಕರು ಸಹ ಮಾತಾಡಬೇಕು ನಮ್ಮ ಸಿನಿಮಾ ಬಗ್ಗೆ, ಒಂದಷ್ಟು ಅಪ್ಡೇಟ್ಗಳನ್ನ ನಾವು ಅವ್ರು ಹಂಚ್ಕೋಬೇಕು ಅನ್ನುವಂಥದ್ದನ್ನ ಅವ್ರು ಹೇಳ್ಕೊಂತಿರುವಂತದ್ದು. ಆದ್ರೆ devil ಸಿನಿಮಾದಲ್ಲಿ ಬ್ಯುಸಿ ಆಗಿರುವಂತಹ darshan ಅವರು, ಅವ್ರದ್ದು ಇತ್ತೀಚೆಗೆ darshan ಅವರ ಒಂದು ಬರ್ತ್ಡೇ ಗ್ಲಿಮ್ಸ್ ಕೂಡ ಬಿಟ್ಟಿದ್ರು, ಟೀಸರ್. ಸೊ ಅಭಿಮಾನಿಗಳು ಅದನ್ನ ನೋಡಿ ಕೂಡ ಎಕ್ಸೈಟ್ ಆಗಿದ್ರು, ಯಾವ ರೀತಿ devil ಸಿನಿಮಾ ಬರಬಹುದು, ಅಂದ್ರೆ ಇದು ಡ್ರಗ್ಸ್ ಮಾಫಿಯಾ ಜಾನರಲ್ಲಿ ಬರುತ್ತಾ ಅಥವಾ ಬೇರೆ ರೀತಿ ಕಮರ್ಷಿಯಲ್ ಮಾಸ್ ಆಗಿ ಬರ್ತಾರಾ darshan ಅವರು, ಏನಾದ್ರೂ ಕಾಟೇರದಲ್ಲಿ ಯಾವ ರೀತಿ ಒಂದು ಸಂದೇಶವನ್ನ ಅಭಿಮಾನಿಗಳಿಗೆ ಕೊಟ್ಟಿದ್ರು ಅದೇ ರೀತಿಯಲ್ಲಿ devil ಯಾವ ರೀತಿ ಸಂದೇಶವನ್ನ ಕೊಟ್ಟಿದ್ದಾರೆ ಅಂತ. ಕಳೆದ ವರ್ಷ ಅಷ್ಟೇ ಅವರು ಹುಟ್ಟುಹಬ್ಬದಂದು ಒಂದು ಮಾತು ಹೇಳಿದ್ರು, ಈ ಸಿನಿಮಾದಲ್ಲಿ ನೀವು ವಿಲನ್ ಪಾತ್ರ ಏನಾದ್ರು ವಿಲನ್ ಶೇಡಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ ಹೇಗೆ ಅಂತ ಕೇಳಿದ್ದಕ್ಕೆ, ಇಷ್ಟು ದಿನ ಹೀರೋ ಆಗಿದ್ದು ಸಾಕು, ವಿಲನ್ ಕೂಡ ಆಗ್ಬೇಕು ಅಂತ ಹೇಳಿದ್ರು. ಬಹುಶಃ ಹೀರೋ ಹಾಗೂ ವಿಲನ್ ಈ ಎರಡು ಶೇಡ್ಗಳಲ್ಲಿ ಏನಾದ್ರು ಬರ್ತಾರಾ ಅನ್ನುವಂತ ಒಂದು ಕಾತುರತೆ ಕೂಡ ಇರುವಂತದ್ದು. ಸದ್ಯಕ್ಕೆ ಮೈಸೂರಿಗೆ ಹೋ ಬೆಂಗಳೂರಿನಲ್ಲಿ ಶೂಟಿಂಗ್ ಮುಗಿದ ನಂತರ ಮೈಸೂರಲ್ಲಿ ಅವರು ಶೂಟಿಂಗ್ ಸ್ಪಾಟ್ಗೆ ಜಾಯಿನ್ ಆಗ್ತಾರೆ. ರಾಮ್.
Thank you ಕೀರ್ತಿ ತಮ್ಮೆಲ್ಲ ಮಾಹಿತಿ.